1-1.5 ವರ್ಷ ಕಳೀತಾ ಬಂದರೂ ಕೂಡ ಯಾವುದೇ ಸಮಸ್ಯೆ ಬಗೆಹರಿದಿಲ್ಲ, ನಮ್ಮವು ಬಗೆಹರಿತಾನೂ ಇಲ್ಲ. ಹಳ್ಳಿಗಳ ಕಡೆ ಸಾಕಷ್ಟು ದೌರ್ಜನ್ಯ, ದಬ್ಬಾಳಿಕೆಗಳು, ಜಮೀನುಗಳ ವಿಚಾರದಲ್ಲಿ, ಮನೆಗಳ ವಿಚಾರದಲ್ಲಿ, ನಿವೇಶನಗಳ ವಿಚಾರದಲ್ಲಿ, ಅದೇ ರೀತಿ ಸವಲತ್ತುಗಳ ವಿತರಣೆ ವಿಚಾರದಲ್ಲಿ ಈಗೆಲ್ಲ ನಾನಾ ರೀತಿಯ ಸಮಸ್ಯೆಗಳನ್ನ ಚರ್ಚೆ ಮಾಡಿ ಸ್ಥಳೀಯ ಮಟ್ಟದಲ್ಲಿ ಬಗೆಹರಿಸಿಕೊಳ್ಳಿ ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ಸರ್ಕಾರಗಳು ಆಯಾ ಕಾಲ ಕಾಲಕ್ಕೆ ತಾಲೂಕು ಮಟ್ಟದ ಅಧಿಕಾರಿಗಳ ಸಮ್ಮುಖದಲ್ಲಿ ಕುಂದುಕೊರತೆಗಳ ಸಭೆಯನ್ನ ಕರೆಯತಕ್ಕಂಥದ್ದು ಒಂದು ಆದೇಶ ಮಾಡಿ ಆ ಆದೇಶದ ಮೇರೆಗೆ ಇದುವರೆಗೆ ನಡ್ಕೊಂಡು ಬರ್ತಾ ಇದ್ದು, ಏನೋ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಸಮಸ್ಯೆಗಳು ಯಾವೂ ಇಲ್ಲ, ಬಗೆಹರಿದೋಗವೆ ಅಂತ ತಿಳ್ಕೊಂಡಿದಾರೋ ಏನೋ ಗೊತ್ತಿಲ್ಲ. ತಾಲೂಕು ಆಡಳಿತದವರು ಸಭೆಯನ್ನ ಕರೀತಾ ಇರ್ತಕ್ಕಂಥ ಅವರ ಒಂದು ನಿರ್ಲಕ್ಷ್ಯನ ನಾವು ನೋಡಿದ್ರೆ ಈ ಒಂದು ಸಮುದಾಯದ ಬಗ್ಗೆ ಅವ್ರಿಗಿರ್ತಕ್ಕಂಥ ಕಾಳಜಿ ಎಷ್ಟು ಮಟ್ಟಿಗೆ ಅಂತಕ್ಕಂಥದ್ದು ಅರ್ಥ ಆಗ್ತಾ ಇದೆ ಒಂದು. ಎರಡನೇದಾಗಿ, ಯಾವುದೇ ಜನಪ್ರತಿನಿಧಿಗಳು ಕೂಡ ನಿಮ್ಮ ಸಮಸ್ಯೆ ಏನು, ಯಾವ ಕಾರಣಕ್ಕೋಸ್ಕರ ನೀವು ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದೀರಾ ಅಂತಕ್ಕಂಥ ವಿಚಾರನೂ ಕೂಡ ಗಮನಿಸೋದಿಲ್ಲ. ನಾವೇ ಅನಿವಾರ್ಯವಾಗಿ ನಮ್ಮ ನೋವುಗಳನ್ನ ನಾವು ಹೇಳ್ಕೊಳ್ಳೋದಕ್ಕೆ ಸಂಘಟಿತರಾಗಿ ಒಂದ್ ಕಡೆ ಸೇರಿದ್ದೀವಿ. ನಮ್ಗನ್ನಿಸ್ತಾ ಇದೆ, ಏನು ದೌರ್ಜನ್ಯಗಳು ನಡೀತಾ ಇದ್ದಾವೆ, ಏನು ಅನ್ಯಾಯಗಳು ನಡೀತಾ ಇದ್ದಾವೆ, ಅವೆಲ್ಲವಕ್ಕೂ ಕೂಡ ಸ್ಥಳೀಯ ಆಡಳಿತಕ್ಕೆ ಒಳಪಟ್ಟಂತ ಅಧಿಕಾರಿಗಳು ಮತ್ತೆ ಸಿಬ್ಬಂದಿ ವರ್ಗದವರ ಕುಮ್ಮಕ್ಕು ಕೂಡ ಇದೆ. ಈ ಕುಮ್ಮಕ್ಕಿನಿಂದಲೇ ಇವತ್ತು ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಇವ್ರ ನಿರ್ಲಕ್ಷ್ಯ ನೋಡಿದ್ರೆ ನಮ್ಗೆ ಇನ್ನೂ ಹೌದು ಇದು ಮಾಡ್ತಾ ಇರ್ತಕ್ಕಂಥದ್ದು, ಇವ್ರು ಹೇಳ್ತಾ ಇರ್ತಕ್ಕಂಥದ್ದು, ನಮ್ಗೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯ ನಿಜ ಅಂತ ಅನ್ನಿಸ್ತಾ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಇಲ್ಲಿ ಸೇರಿದ್ದೀವಿ ಬಂಧುಗಳೇ. ನಾವು ಬಂದು ಅಷ್ಟರಲ್ಲಿ ತಹಸೀಲ್ದಾರ್ ಅವರು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತಾರೆ ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡಿದ್ದು. ಅದೇ ರೀತಿ ತಾಲೂಕು ಮಟ್ಟದ ಅಧಿಕಾರಿಗಳು ಕೂಡ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತಾರೆ, ಎಲ್ಲವನ್ನೂ ಆಗ್ಲಿಲ್ಲ ಅಂತಂದ್ರು ಬಗೆಹರಿಸಕ್ ಸಾಧ್ಯ ಇರ್ತಕ್ಕಂಥವನಾದ್ರೂ ಕೂಡ ಅವರು ತಮ್ಮ ಸಿಬ್ಬಂದಿಗಳಿಗೆ ಹೇಳೋದ್ರ ಮೂಲಕ ಕಾನೂನು ಚೌಕಟ್ಟಿನಲ್ಲಿ ನಮ್ಮ ಸಮಸ್ಯೆ ಬಗೆಹರಿಸ್ತಾರೆ ಅಂತಕ್ಕಂಥ ನಿರೀಕ್ಷೆ ನಾವು ಇಟ್ಕೊಂಡಿದ್ದು. ಇವ್ರು ಯಾರು ಕೂಡ ಆಡಳಿತ ನಡೆಸ್ತಕ್ಕಂಥ ಆಳುವ ವರ್ಗ ಏನಿದೆ ಇವತ್ತು ಸಂಪೂರ್ಣವಾಗಿ ಭ್ರಷ್ಟಾಚಾರದಿಂದ ಹೋಯ್ತಾ ನಮ್ಮ ನೋವುಗಳನ್ನ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಒಂದೊಂದ್ಸರಿ ನಾನು KRS ಪಕ್ಷದವ್ರನ್ನ ಒಂದೊಂದ್ಸರಿ ಆನ್ಲೈನ್ ಅಲ್ಲಿ ನೋಡಿದಾಗ ಈ ಸಾಮಾಜಿಕ ಜಾಲತಾಣದಲ್ಲಿ, ಯಾಕಪ್ಪ ಇವ್ರು ಇಷ್ಟೊಂದು ಸುಮ್ಮನೆ ಗಲಾಟೆ ಮಾಡ್ತಾರಲ್ಲ, ಇಷ್ಟೆಲ್ಲ ಬಹಳ ಇದ್ ಮಾಡ್ತಾರೆ ಅಂತ ಅನ್ಕೊಳ್ಳಿನಿ. ಇಲ್ಲ, ಆ ರೀತಿಯಾಗಿ ಕಾನೂನನ್ನ ಅವ್ರಿಗೆ ಅರಿವು ಮೂಡಿಸೋದ್ರ ಮೂಲಕ ಇಲ್ಲ ಇಂಥದ್ದು ಮಾಡ್ಲೇಬೇಕು, ನೀವು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತಾರಲ್ಲ, ಅದು ಇನ್ನೂ ಹೆಚ್ಚಿನದಾಗ ಆಗ್ಬೇಕು. ಇನ್ನು ನಾವು ಇವರು ಮಲಗಿಲ್ಲ, ಇವರು ಕುಂಭಕರ್ಣ ನಿದ್ದೆ ಒಳಗಿದ್ದಾರೆ, ಇವ್ರನ್ನ ಎಚ್ಚರಿಸುವಂತ ಕೆಲಸ ನಾವು ಮಾಡ್ಲೇಬೇಕಾಗ್ತದೆ. ಅದಕ್ಕೆ ಕಾನೂನು ಚೌಕಟ್ಟಿನಲ್ಲೇ ನಾವು ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಒಂದೆರಡು ಉದಾಹರಣೆ ಹೇಳೋದಾದ್ರೆ, 35-40 ವರ್ಷಗಳಿಂದ ಜಮೀನ್ನ, ಸರ್ಕಾರಿ ಜಮೀನ್ನ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಸರ್ಕಾರಿ ಜಮೀನು ಉಳುಮೆ ಮಾಡ್ತಾ ಇದ್ರೆ ಪ್ರತಿ ವರ್ಷ ಪಕ್ಕದಲ್ಲಿರೋನು, ನಂದು ಇಲ್ಲಿಗೆ ಬರ್ಬೇಕು, ನಂದು ಇಲ್ಲಿಗೆ ಬರ್ಬೇಕು, ಅವನೊಬ್ಬಂದು ಒತ್ತಡ, ದೌರ್ಜನ್ಯ. ಇಲ್ಲಿ ಅರ್ಜಿ ಹಾಕಿದ್ರೆ 10 ವರ್ಷ ಕಳೀಲಿ, 15 ವರ್ಷ ಕಳೀಲಿ, 8 ವರ್ಷ ಕಳೀಲಿ, ಇವರು ಅರ್ಜಿಗಳಿಗೆ ಮೂಸೆ ನೋಡಲ್ಲ. ಅರ್ಜಿ ಹಾಕ್ಸ್ಕೊತಾರೆ, ತೆಗೆದು ಯಾವ್ದಾನ ಒಂದು ಮೂಲೆಯಲ್ಲಿ ಕಟ್ಟಿ ಬಿಸಾಕ್ತಾರೆ. ಆ ಅರ್ಜಿಗಳನ್ನ ವಿಲೇವಾರಿ ಮಾಡೋ ಅಂತ ಇಚ್ಛಾಶಕ್ತಿ ಯಾವುದೇ ರಾಜಕೀಯದ ನಾಯಕರುಗಳಿಗೂ ಇಲ್ಲ, ಅಧಿಕಾರಿಗಳಿಗೆ ಮೊದಲೇ ಇಲ್ಲ. ಇಂಥ ಸನ್ನಿವೇಶದಲ್ಲಿ ನಾವುಗಳು ಯಾರ ಹತ್ರ ಹೋಗ್ಬೇಕು? ಅಧಿಕಾರಿಗಳ ಹತ್ರ ಹೋದ್ರೆ ಅವ್ರಿಗೆ ಕಣ್ಣು, ಮೂಗು, ಕಿವಿ ಇವು ಮೂರು ಕೂಡ ನಾವು ಒಯ್ತಿದಂಗೆ ಮುಚ್ಚೋಯ್ತವೆ. ನಮ್ಗೆ ಅರ್ಥ ಆಗಲ್ಲ ಯಾಕೆ ಮುಚ್ಚೋಯ್ತವೆ ಇವ್ರಿಗೆ ಅಂತ ಹೇಳಿ. ಅಲ್ಲ, ಅಕಸ್ಮಾತ್ ಏನಾದ್ರೂ ಆ ತರ ಇದ್ರೆ ನಮಗ್ ಪರಿಹಾರ ಸೂಚಿಸ್ಬೋದು, ಈ ತರ ಇದೆ ಹಿಂಗ್ ಮಾಡಿ ಅಂತ. ಒಬ್ಬ ಗ್ರಾಮ ಪಂಚಾಯತಿ ಸೆಕ್ರೆಟರಿ ಮಾತಾಡ್ಸಕ್ಕಾಗಲ್ಲ, ವಿಲೇಜ್ ಅಕೌಂಟೆಂಟ್ ಮಾತಾಡ್ಸಕ್ಕಾಗಲ್ಲ. ನಾವು ತಹಸೀಲ್ದಾರ್ಗೆ ಹೇಳ್ತೀವಿ, ನಾನು ಹೇಳ್ತೀನಿ ನಡಿ ಅಂತಾನೆ. MLA ಅವ್ರಿಗೆ ಹೇಳ್ತೀವಿ, ನಾನು ಹೇಳ್ತೀನಿ ನಡಿ ಅಂತಾನೆ. ಇದೇನ್ರಿ ಇದು? ಯಾರು ಈ ಆಡಳಿತ ನಡೆಸ್ತಾ ಇರ್ತಕ್ಕಂಥ ವ್ಯವಸ್ಥೆ ಏನಾಗಿದೆ? ಯಾರಿಗೆ ಹೇಳ್ಕೋಬೇಕು ನಾವು? ನಮ್ಮ ಸಮಸ್ಯೆನ ಯಾರಿಗೆ ಹೇಳ್ಕೋಬೇಕು? ನಮ್ಮ ಸಮಸ್ಯೆನ ಕೇಳಿ ಪರಿಹಾರ ಕೊಡೋ ಅಂತ ಅಧಿಕಾರಿನೇ ಇವತ್ತು ನಿರ್ಲಕ್ಷ್ಯ ವಹಿಸಿ ಕ್ರಮ ಕೈಗೊಳ್ತಾ ಇಲ್ಲ ಅಂದಾಗ ಮತ್ತೆ ಯಾರ ಹತ್ರ ಹೇಳ್ಕೊಳ್ಳೋದು, ಏನ್ ಮಾಡೋದು? ನಮ್ಗೊಂಥರ ಅರ್ಥ ಇಲ್ದಲೇ ಇರ್ತಕ್ಕಂಥದ್ದು, ಮತ್ತೆ ನಮ್ಗೇನು ಗೊತ್ತೇ ಆಗ್ದಲೇ ಇರೋ ಸನ್ನಿವೇಶಕ್ಕೆ ಬಂದು ನಿಂತಿದ್ದೀವಿ.
ಹಣವಂತರಿಗೆ, ಬಲಿಷ್ಠರಿಗೆ.
ಇದು ಒಳ್ಳೇದಲ್ಲ.
ಇದು ಒಳ್ಳೇದಂತೂ ಅಲ್ವೇ ಅಲ್ಲ. ನಾವು ಅತಿ ಹೆಚ್ಚಿನದಾಗಿ ಕಾನೂನಿಗೆ ಗೌರವ ಕೊಡೋದ್ರ ಮೂಲಕ ಅಧಿಕಾರಿಗಳನ್ನ ನಾವು ಗೌರವಯುತವಾಗಿ ಕಾಣ್ತಾ ಇದ್ದೀವಿ. ಆದ್ರೆ ನೋವು ತಡ್ಕೊಳಕ್ ಆಗ್ಲಿಲ್ಲ ಅನ್ನೋ ಸಂದರ್ಭ ಬಂದಾಗ ಅನಿವಾರ್ಯವಾಗಿ ಕೊಳಪಟ್ಟಿ ಕೈ ಹಾಕೋ ಸನ್ನಿವೇಶನ ತಂದ್ಕೋಬೇಡಿ. ಇದು ಮಾಡೇ ಮಾಡ್ತಾರೆ ಜನಗಳು, ಇದನ್ನ ಬಿಡೋದಿಲ್ಲ. ನಿಮ್ಗಳಿಗೆ ಓಡಾಡಕ್ಕೆ ಕಾರ್ ಕೊಟ್ಟಿದ್ದಾರೆ, ಓಡಾಡಕ್ಕೆ ಇನ್ನೂ ಅನೇಕ ಸೌಲಭ್ಯ ಕೊಟ್ಟವ್ರೆ. ಸ್ಥಳಕ್ಕೆ ಹೋಗ್ರಿ, ಪರಿಶೀಲನೆ ಮಾಡಿ, ಎಲ್ಲಿ ಏನ್ ದೌರ್ಜನ್ಯ ಆಗದೆ, ಯಾಕಾಗ್ತಾ ಇದೆ ಅಂತ ಹೇಳಿ. ಇಲ್ಲಿ ನಮ್ಮ ಒಂದು ಹೆಣ್ಮಗಳು ಕುಂತೈತೆ, ಒಂದು ತಿರುಗಾಡೋ ದಾರಿಗೋಸ್ಕರ ಧರಣಿ ಎಲ್ಲ ಮಾಡಿದ್ರು. ಯಾವ ದಾರಿ ತಿರುಗಾಡಕ್ಕೋಸ್ಕರ? ಸರ್ಕಾರದ ಜಮೀನಿನಲ್ಲಿ ತಿರುಗಾಡಕ್ಕೆ ದಾರಿ ಬಿಡಿಸ್ಕೊಡಿ ಅಂತಕ್ಕಂಥ ಒಂದು ಒತ್ತಾಯ ಮಾಡೋದಕ್ಕೆ ಧರಣಿ ಮಾಡಿ ಮನವಿ ಕೊಟ್ಟು ತಹಸೀಲ್ದಾರರಿಗೆ, ACಗೆ, DCಗೆ, ಪೊಲೀಸ್ನವ್ರಿಗೆ, ಬೇರೆ ಯಾರಿಗೆ ಕೊಡ್ಬೇಕು ನಾವು? ಪರಿಹಾರ ಆಯ್ತಾ? ಅದು ಆಗ್ಲಿಲ್ಲ, ಆಗೋದು ಇಲ್ಲ.
ಚೆಕ್ ಮಾಡಿ ಅಲ್ಲೇ.
ಯಾಕೆ ಅಂತಂದ್ರೆ ಇವರೆಲ್ಲರೂ ಕೂಡ ಬಲಾಢ್ಯರ ಪರವಾಗಿದ್ದಾರೆ, ಅಧಿಕಾರಿಗಳು ಹಣ ಹೊಂದಿರೋರ್ ಪರವಾಗಿದ್ದಾರೆ, ಬಡ ರೈತನ ಪರವಾಗಿಲ್ಲ, ಬಡವರ ಪರವಾಗಿಲ್ಲ, ದೀನ ದಲಿತರ ಪರವಾಗಿಲ್ಲ. ಇದು ಸ್ಪಷ್ಟವಾಗಿ ಕಾಣ್ತಾ ಇದೆ. ತಾಲೂಕು ಆಫೀಸ್ಗೆ ಒಂದು ಅರ್ಜಿ ಕೊಟ್ಬಿಟ್ಟು, ಸರ್ ಯಾವಾಗ ಸಿಗ್ಬೋದು ಅಂದ್ರೆ 15 ದಿವಸ ಬಿಟ್ಟು ಬರ್ರಿ, 20 ದಿವಸ ಬಿಟ್ಟು ಬರ್ರಿ ಅಂತಾರೆ. ಅದೇ ಬೆಂಗಳೂರಿಂದ ಯಾರೋ ಕಾರ್ ಹಾಕೊಂಬಂದು ಇಲ್ಲಿ ನಿಲ್ಲಿಸ್ಬಿಟ್ಟು ಅವ್ನು ಯಾರೋ ಒಬ್ಬನ ಒಳಗೆ ಏಜೆಂಟ್ ಕಳಿಸ್ತಾರೆ, ಏ ಒಳಗ ಇದೊಂದು ಪಾಣಿನೋ ಇಲ್ಲ ಅಂದ್ರೆ ಇದೊಂದು ಹಳೆ ರೆಕಾರ್ಡೋ ತಗೊಂಬ ಅಂತ ಹೇಳಿ. ಅವ್ನು ಒಳಗೆ ಹೋಗಿ ಬರೋ ಅಷ್ಟರಲ್ಲಿ ಹಣ ಮಧ್ಯಾಹ್ನ ಮೇಲೆ ಬರೋಣ ನೀನು ಅಂತಾನೆ. ಮಧ್ಯಾಹ್ನ ಕಾಲ ಅವನ ಹತ್ರ ಡಾಕ್ಯುಮೆಂಟ್ ಆಲೆ ಈಚೆ ಕೊಟ್ಟು ಕಳ್ಸಿರ್ತಾರೆ. ಅವ್ನ ಕಾನೂನು ಪ್ರಕಾರ ಇಲ್ಲಿ ಅರ್ಜಿ ಬರ್ಕೊಟ್ಬಿಟ್ಟು ಒಳಗೆ ಟಪಾಲಲ್ಲಿ ಕೊಟ್ಟು ನಂಬರ್ ಹಾಕ್ಸ್ಕೊಂಡು ಅಕ್ನಾಲಜ್ಮೆಂಟ್ ತಗೊಂಡು ಮನ್ಗೋಗಿರ್ತಾನೆ. ಅವನ ಅರ್ಜಿ 15 ದಿವಸ ಆದ್ರೂ ಅರ್ಜಿ ಎಲ್ಲದೆ ಅಂತಾನೆ ಗೊತ್ತಾಗಲ್ಲ ಒಂದೊಂದ್ಸರಿ. ಆಮೇಲೆ ಯಾರು ಕೊಟ್ಟಿದ್ದಾರೆ ಅಂತಾನೆ ಗೊತ್ತಾಗಲ್ಲ. ಇಂಥ ಒಂದು ವ್ಯವಸ್ಥೆ ಇವತ್ತು ನಮ್ಮನ್ನು ಆಳ್ತಾ ಇದೆ. ಅದರಲ್ಲೂ ಕೂಡ ಸಾಕಷ್ಟು ನೊಂದಿರ್ತಕ್ಕಂಥ ಜನ ತಾಲೂಕು ಆಫೀಸಿಗೆ ಬರುವಂಥದ್ದು. ಅದರಲ್ಲೂ ರೈತರು, ದೀನದಲಿತರು, ಬಡವರು ಬಂದು ನಮ್ ಕೆಲಸ ಮಾಡ್ಕೊಡಿ ಅಂತ ಕೇಳ್ಕೊಳ್ಳುವಂತ ಪರಿಸ್ಥಿತಿ ಬಂದ್ರು ಕೂಡ ಯಾವುದೇ ಗ್ರಾಮದಲ್ಲಿ ವಿಲೇಜ್ ಅಕೌಂಟೆಂಟ್ ಇರೋದಿಲ್ಲ. ಇಲ್ಲಿಗೆ ಹುಡಿಕೊಂಡ್ಬರ್ಬೇಕು, ಆರ್ಐನು ಇಲ್ಲಿಗೆ ಹುಡಿಕೊಂಡ್ಬರ್ಬೇಕು. ಬಂದ್ರು ಕೆಲಸ ಮಾಡ್ಕೊಡ್ತಾರ? ಕೈಗೆ ಸಿಗಲ್ಲ.
ಅಂದ್ರೆ ನಮ್ಗೆ ಆಗೋ ನೋವನ್ನ ನಾವು ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗದೆ ಇವತ್ತು ಇಲ್ಲಿ ಕೂತಿದ್ದೀವಿ. ನೋಡೋಣ, ಒಂದ್ಸರಿ ನಾವು ಆಲೋಚನೆ ಮಾಡ್ತಾ ಇದ್ದೀವಿ, ಏನೋ ಮೇಲ್ಪಟ್ಟ ಅಧಿಕಾರಿಗಳೇನಾದ್ರೂ ಬಂದು ಅವ್ರೇನಾದ್ರೂ ಕೂಡ ನಮ್ಮ ಸಮಸ್ಯೆನ ಬಗೆಹರಿಸ್ತಾರ ಏನು ಅನ್ನೋದ್ರ ಬಗ್ಗೆ ನಮ್ಮ ಮನವಿ ಕೊಡೋಣ ಅಂತ ನಾವು ಅನ್ಕೊಂಡಿದೀವಿ. ಅಕಸ್ಮಾತ್ ನಮ್ಗೆ ಅವರು ಕೂಡ ನಮಗ್ ಸ್ಪಂದಿಸ್ತಿಲ್ಲ ಅಂತ ಅನ್ನೋ ಸಂದರ್ಭ ಬಂದ್ರೆ ಮುಂದಿನ ದಿನಗಳಲ್ಲಿ ಬೇರೆ ರೀತಿಯಾದಂತಹ ಒಂದು ಹೋರಾಟನ ಮಾಡೋದ್ರ ಮೂಲಕ ಅನಿವಾರ್ಯವಾಗಿ ನಾವು ಈ ಒಂದು ವ್ಯವಸ್ಥೆಯ ವಿರುದ್ಧ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡೋದ್ರ ಮೂಲಕ ನಿಮ್ದೇನು ಗಟ್ಟಿ ಚರ್ಮ ಇದೆ, ಆ ಚರ್ಮಕ್ಕೆ ನಾವು ಚುಚ್ಚುಮದ್ದು ಕೊಡೋಕೆ ಪ್ರಯತ್ನ ಪಡ್ತೀವಿ, ಬಿಡೋದಿಲ್ಲ. ಇಲ್ಲಿ ನಮ್ಮ ಇಒ ಇದ್ದಾರೆ, ಒಂದು ಗ್ರಾಮ ಪಂಚಾಯತಿಗೂ ಹೋಗಲ್ಲ, ವಿಸಿಟ್ ಮಾಡಲ್ಲ. ಮನೆಗಳ ಸಮಸ್ಯೆ ಇದೆ. ನರೇಗಾದಲ್ಲಿ ಯಾರು ಗ್ರಾಮ ಪಂಚಾಯತಿ ಮೆಂಬರ್ಗಳು ಕೆಲಸ ಮಾಡಿರ್ತಾರೋ ಅವರೋ ಪೇಮೆಂಟ್ ಕೊಡ್ತಾರೆ. ಯಾರೋ ರೈತ ಬಾಳೆ ಗಿಡನೋ ತೆಂಗಿನ ಗಿಡನೋ ರೇಷ್ಮೆ ಕಡ್ಡಿ ಟ್ರಂಚಿಂಗ್ ಮಲ್ಚಿಂಗು ಇವೇನೋ ಮಾಡ್ಕೊಂಡಿರ್ತಾರೆ, ಅವನ ಅರ್ಜಿನೇ ಹೋಗಿರಲ್ಲ ಅಲ್ಲಿ, ಅದು ಎಣ್ಣೆ ಮನೆ ತೆಗ್ದಿರಲ್ಲ. ಆ ಬಾತ್ರೂಮ್ ಕಟ್ಟಿಸ್ಕೊಂಡು 10 ವರ್ಷ ಬಿದೋಗ ಮಟ್ಟಕ್ಕೆ ಬಂದಿರ್ತದೆ, ಅವ್ನಿಗೆ ಕೊಟ್ಟಿರೋದೇ ಇಲ್ಲ ದುಡ್ಡ. ದನಿನ್ ಮನೆ ಕಟ್ಕೊಂಡಿರ್ತಾನೆ, ನಿಜವಾಗ್ಲೂ ಕೂಡ ಅವನಿಗೆ ದುಡ್ಡೇ ಕೊಟ್ಟಿರಲ್ಲ, ಅವ್ನ್ ಕಟ್ಟಿರಲ್ಲ ಯಾವನೋ ಮೆಂಬರು, ಅವನ್ ಪೇಮೆಂಟ್ ಆಗಿರ್ತದೆ. ರೇ, ನಿಮ್ಗೇನಾದ್ರೂ ಕಿಂಚಿತ್ತಾದ್ರೂ ಕೂಡ ಮಾನವೀಯತೆ ಅನ್ನೋದಿದ್ರೆ ನೀವು ತಗೊಳ್ಳೋ ಸಂಬಳಕ್ಕೆ ನಾವು ಯೋಗ್ಯರು ಅನ್ನೋದೇನಾದ್ರೂ ನಿಮ್ ಮನಸ್ಸಿನಲ್ಲಿ ಬಂದ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಮೊದಲು ದೀನ ದಲಿತರದು, ಬಡವರದು, ರೈತರ ಕೆಲಸ ಇದಾವಲ್ಲ, ಆ ಕೆಲಸ ಮಾಡ್ಕೊಡಿ. ಎಷ್ಟು ಅಂತ ನಾವು ತಾನೇ ನಿಮ್ಮ ವಿರುದ್ಧ ಹೋರಾಟ ಮಾಡೋದು? ನಿಮ್ಮ ವಿರುದ್ಧ ಅಂದ್ರೆ ವೈಯಕ್ತಿಕವಾಗಿ ನಿಮ್ಮ ವಿರುದ್ಧ ಅಲ್ಲ, ಇದು ವ್ಯವಸ್ಥೆಯ ವಿರುದ್ಧ. ನೀವು ಮಾಡ್ತಾ ಇರ್ತಕ್ಕಂಥದ್ದು, ನೀವು ಆಡ್ತಾ ಇರ್ತಕ್ಕಂಥ ಮಾತುಗಳು, ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ಒಂದಕ್ಕೊಂದು ತಾಳೆ ಇಲ್ದಲೇ ಇರೋದ್ರಿಂದ ನಾವು ಅನಿವಾರ್ಯವಾಗಿ ನಿಮ್ಮ ವಿರುದ್ಧ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಒಂದು ದುರಂತ ಏನಂದ್ರೆ, ಇವತ್ತಿನ ಸಮಾಜದಲ್ಲಿ ಯಾರಿಗೆ ಏನೇ ತೊಂದರೆ ಆದ್ರೂ ಕೂಡ ಈ ಕೈಲಾಗ್ತರು, ದೀನ ದಲಿತರು, ಬಡವರೇ ಪ್ರತಿಭಟನೆ ಮಾಡಬೇಕು. ಇದೆಂತ ಪರಿಸ್ಥಿತಿ ನೋಡಿ.
ಈ ಒಂದು ಸನ್ನಿವೇಶವನ್ನ ತಂದುಕೊಟ್ಟಂತ ಆಡಳಿತ ಯಂತ್ರಕ್ಕೆ ನಾವು ಧಿಕ್ಕಾರನ ಹೇಳ್ಬೇಕಾಗ್ತದೆ. ಬಂಧುಗಳೇ, ಈಗಾಗಲೇ ನಾವು ಸಾಕಷ್ಟು ಮನವಿಯನ್ನ ಕೊಟ್ಟಿದ್ದೀವಿ, ನಮ್ಮ ಸಮಸ್ಯೆಗಳು ಬಗೆಹರಿಸಿ ಅಂತ ಕೇಳ್ಕೊಂಡಾಗೈತೆ. ಇಲ್ಲಿ ಯಾವ ಕೂಡ ಬಗೆಹರಿಸೋ ಮಟ್ಟಕ್ಕೆ ಕಾಣ್ತಾ ಇಲ್ಲ ಇವರು. ಇವರಷ್ಟು ನಿರ್ಲಕ್ಷ್ಯ ವಹಿಸ್ತಕ್ಕಂಥವ್ರು ಬೇರೆ ಯಾರೂ ಇಲ್ಲ ಅಂತ ನಾವು ಭಾವಿಸ್ಬೇಕಾಗ್ತದೆ. ನಮ್ಮ ಸಮಸ್ಯೆಗಳಿಗೆ ನಾವು ಪರಿಹಾರ ಕಂಡುಕೊಳ್ಳಕ್ಕೆ ಬೇರೆ ಮಾರ್ಗ ಇಲ್ದಲೇ ಇನ್ನು ಮುಂದೆ ಬೇರೆ ರೀತಿಯ ಹೋರಾಟಗಳನ್ನ ನಾವು ರೂಪಿಸಬೇಕಾದಂತ ಅನಿವಾರ್ಯತೆ ಕೂಡ ಬರ್ತಾ ಇದೆ. ತಾಲೂಕು ಆಡಳಿತ ಇನ್ನು ಮುಂದಾದ್ರೂ ಕೂಡ ಏನು ನಮ್ಮ ಸಮಸ್ಯೆಗಳಿದಾವೆ, ಜಮೀನಿನ ಸಮಸ್ಯೆ ಇರ್ಬೋದು, ನಿವೇಶನಗಳ ಸಮಸ್ಯೆ ಇರ್ಬೋದು, ದಾರಿಗಳ ಸಮಸ್ಯೆ ಇರ್ಬೋದು, ಇನ್ನು ಮುಂತಾದ ಸಮಸ್ಯೆಗಳೇನೇನಿದಾವೆ ಅವನ್ನೆಲ್ಲವನ್ನು ಕೂಡ ಒಂದೇ ಸರಿ ನಿಮ್ ಕೈ ಬಗೆಹರಿಸಕ್ ಆಗ್ಲಿಲ್ಲ ಅಂದ್ರೂ ಕೂಡ ಕಾನೂನು ಚೌಕಟ್ಟಲ್ಲಿ ಆಗುವಂತ ಕೆಲಸಗಳನ್ನ ಹಂತ ಹಂತವಾಗಿ ಬಗೆಹರಿಸೋದ್ರ ಮೂಲಕ ನಮ್ಗೇನಾದ್ರೂ ಒಂದು ಸರ್ಕಾರ ಕೊಟ್ಟಿರ್ತಕ್ಕಂಥ ಸವಲತ್ತುಗಳನ್ನ ಸರ್ಕಾರ ಕೊಟ್ಟಿರ್ತಕ್ಕಂಥ ಕಾನೂನು ಚೌಕಟ್ಟಿನಡಿಯಲ್ಲಿ ಪರಿಹಾರನ ಮಾಡಿಕೊಡಿ ಅಂತ ಹೇಳಿ ನಾವು ಒತ್ತಾಯನ ಮಾಡ್ತಾ ಇದ್ದೇವೆ. ಇಷ್ಟೆಲ್ಲ ಆದ್ರೂ ಕೂಡ ನಾವು ಬೆಳಗ್ಗೆ ಅಂದ್ರೆ ಇದನ್ನೇ ಮಾಡ್ಕೊಂಡಿರಕ್ ಆಗೋದಿಲ್ಲ. ಇಷ್ಟೆಲ್ಲ ಆದ್ರೂ ಕೂಡ ನಮ್ಮ ನೋವು ನಿಮ್ಗಳಿಗೆ ಅರ್ಥ ಆಗ್ಲಿಲ್ಲ ಅಂತಂದ್ರೆ ನೀವುಗಳು ತಾಲೂಕು ಆಡಳಿತದ ಮುಖ್ಯಸ್ಥರುಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ನಿಮ್ಮ ಮನೆಯಲ್ಲೂ ಏನಾದ್ರೂ ಇಂಥ ಒಂದು ಸಮಸ್ಯೆ ಬಂದಾಗ ನೀವು ಇದೇ ರೀತಿ ಗೋಗರಿಬೇಕಾಗ್ತದೆ. ಕಡೆಗೆ ನಿಮ್ಗೆ ಏನಾದ್ರೂ ಒಂದು ಸಮಸ್ಯೆಯಾಗಿ ಪೆನ್ಷನ್ ಸೆಟ್ಲ್ ಆಗ್ಲಿಲ್ಲ ಅಂತಂದ್ರೆ ನೀವೆಷ್ಟು ಮಟ್ಟಿಗೆ ನೊಂದ್ಕೋತೀರೋ ಅದನ್ನ ಅವತ್ತು ನಿಮ್ಗೆ ಅರ್ಥ ಆಗ್ತದೆ. ಏನ್ ಕೆಲಸ ಮಾಡಿದ್ದೆ ನಾನು, ಯಾವ ಕಾರಣಕ್ಕೆ ನನಗೆ ತೊಂದರೆ ಆಗ್ತದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ತಾಲೂಕ್ ಆಫೀಸಲ್ಲಿ ಚೇರಲ್ಲಿ ಒಬ್ರು ಕೂತ್ಕೊಳ್ಳಲ್ಲ, ಬರ್ತಾರೆ 10, 10:30, 11 ಗಂಟೆಗೆ ಇಲ್ಲೆಲ್ಲ ಹಾಕ್ಬಿಟ್ಟಿದ್ದಾರೆ ಅಟೆಂಡೆನ್ಸ್. ಅಲ್ಲೆಲ್ಲ ಟೀ ಅಂಗಡಿ ತಗೋ ಇನ್ಯಾರೋ ಬಂದ್ರು ಅಂತ ಹೋಗ್ತಾ ಇರ್ತಾರೆ. ಮತ್ತೆ ಯಾವ ಕೆಲಸ ಮಾಡ್ಕೊಡ್ತಾರೆ ಇವರು? ಇವತ್ತು ಈ ಆಡಳಿತ ಸಂಪೂರ್ಣವಾಗಿ ತಾಲೂಕು ಆಡಳಿತ ದಲಿತ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆ. ಆಡಳಿತ ವ್ಯವಸ್ಥೆಯ ಜೊತೆಗೆ ಅಧಿಕಾರಶಾಹಿ ಕೂಡ ಅದೇ ರೀತಿ ವರ್ತನೆಯನ್ನ ಮಾಡ್ತಾ ಇದೆ. ಇದನ್ನ ನಾವು ಯಾವುದೇ ಕಾರಣಕ್ಕೂ ಸಹಿಸಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇನ್ನು ಮುಂದಾದರೂ ಕೂಡ ಸರಿಯಾದ ರೀತಿಯಲ್ಲಿ ಈ ಒಂದು ವ್ಯವಸ್ಥೆಯ ಭಾಗವಾಗಿರ್ತಕ್ಕಂಥ ನೀವು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ತಾವೆಲ್ಲ ಜಾಗೃತರಾಯ್ತೀರಾ ಅಂತ ಭಾವಿಸ್ತಾ ಇವತ್ತು ಸಾಂಕೇತಿಕವಾಗಿ ನಮ್ಮ ಪ್ರತಿಭಟನೆಯನ್ನು ನಾವು ಮುಂದುವರಿಸ್ತಾ ಇದ್ದೀವಿ. ಬಂಧುಗಳೇ, ಇವತ್ತೇನು ನಮ್ಗೆ ಆಗ್ತಾ ಇರ್ತಕ್ಕಂಥ ನೋವುಗಳಿದ್ದಾವೆ, ಅವನ್ನ ನಾವಿವತ್ತು ನಿಮ್ಮೆಲ್ಲರ ಮುಂದ್ಗಡೆ ಮನವರಿಕೆ ಮಾಡಿದ್ದೀವಿ. ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದ್ರ ಮೇಲೆ ನಮ್ಮ ಹೋರಾಟ ಮುಂದಿನ ಗುರಿ ಇರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮುಂದಿನ ಹೋರಾಟವನ್ನು ಕೂಡ ರೂಪಿಸೋಣ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಬಂಧುಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ನಮೋ ಬುದ್ಧಾಯ.